ನ್ಯಾಯಾಲಯದ ರೀತಿ ಮೌನ ತಾಳಿರೋದು ಸರಿ. ಮೌನದಲ್ಲೇ ಕ್ರಾಂತಿ ಇರ್ತದಲ್ವ, ಹಾಗಾಗಿ ಸೌಜನ್ಯ ಪ್ರಕರಣವನ್ನು ಎತ್ತ ಸಾಗಿಸ್ಕೊಂಡು ಹೋಗ್ತಾ ಇದ್ದಾರೆ ಮೌನ ಕ್ರಾಂತಿಯ ಮೂಲಕ.
ಮೌನದ ಕ್ರಾಂತಿ ಅಂತ ಹೇಳಿದರೆ ನಾವು ಏನನ್ನು ಬರಿಬೇಕು, ಯಾವುದನ್ನು ಬರಿಬೇಕು, ಹೇಗೆ ಬರಿಬೇಕು, ಯಾವ ವಿಚಾರವನ್ನು ಇಟ್ಕೊಂಡು ಬರಿಬೇಕು ಅನ್ನುವಂಥದ್ದನ್ನು ನಾವು ಮೌನವಾಗಿ ಎಲ್ಲವನ್ನೂ ಮಾಡ್ತಾ ಇದ್ದೇವೆ. ಇಲ್ಲ ಅಂತ ಹೇಳಿದರೆ ಆ ಟೆಕ್ನಿಕಲ್ ಆದಂಥ ವಿಚಾರಗಳು ಏನೆಲ್ಲ ಇದೆ, ಟೆಕ್ನಿಕಲ್ ಆಗ ಆದಂಥ ವಿಚಾರಗಳೇನೇನಿದೆ ಅವರು ಕೂಡ ತಂದು ಬಿಟ್ಟಿದ್ದಾರೆ. ವೈದ್ಯರು ನಮ್ಮ ಮೇಲೆ ಸ್ಟೇ ತಂದಿದ್ದಾರೆ, ಸಬ್ ಇನ್ಸ್ಪೆಕ್ಟ್ರು ಆ ಎನ್ಕ್ವೈರಿ ಅವರು ಹೋಗಿ ಸ್ಟೇ ತಂದಿದ್ದಾರೆ, ಡಿ ಒ ಎಸ್ ಪಿ ತನಿಖೆಯನ್ನು ತಡೆ ಹಿಡಿಬೇಕು ಅಂತ ತಂದಿದ್ದಾರೆ, ನ್ಯಾಯಾಲಯದಲ್ಲಿ ಬೇರೆ ಬೇರೆ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ನಾವು ಮಾತಾಡಬಾರ್ದು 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 ಅಂತ. ಆದರೆ ಆಗಾದಾಗ ನಾವು ಮಾತನಾಡದೆ ಕ್ರಾಂತಿ ಮಾಡುವಂಥದ್ದು ಆಗೋಗಿದೆ. ಆದರೆ ಈ ಎಲ್ಲ ಬಿರುಗಾಳಿಯೂ ಕೂಡ ಒಟ್ಟಿಗೆ ಬೀಸುವ ಸಮಯವೂ ಬರಬಹುದು. ಅದು ತೆರವಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ವಕೀಲರು ಕೂಡ ಬಹಳಷ್ಟು ಪ್ರಯತ್ನವನ್ನು ಹಾಕ್ತಾ ಇದ್ದಾರೆ. ತೆರವಾದ ಕೂಡಲೇ ಬಿರುಗಾಳಿನೇ ಹೇಳ್ಬೋದು, ಅಥವಾ ಸತ್ಯದ ಬಿರುಗಾಳಿ, ಬೆರಳು ಮಾಡುವ ಬಿರುಗಾಳಿ, ಯಾರನ್ನು ದೂಷಿಸುವ ಕಣ್ಣುಗಳಿಂದ ಅಥವಾ ಅವ್ರನ್ನ ಅವಮಾನಿಸಲೇಬೇಕನ್ನುವ ಪ್ರಕ್ರಿಯೆಗೆ ನಾವು ಚಾಲನೆ ಕೊಡೋದಿಲ್ಲ, ಅದು ಸಾಧ್ಯವೂ ಇಲ್ಲ. ಏನು ಜಡ್ಜ್ಮೆಂಟಲ್ಲಿ ಬಂದಿದೆ, ಬಲವಂತವಾಗಿ ಸಿಕ್ಕಿಸಲಾಗಿದೆ ನನ್ನ ಮಾತಲ್ಲ, ಸಿಕ್ಕಿಸಲಾಗಿದೆ ಅಂತ ಹೇಳ್ತಿದ್ದಾರೋ ಆ ಬಲವಂತವಾಗಿ ಸಿಕ್ಕಿಸಲ್ಪಟ್ಟಂಥ ವ್ಯಕ್ತಿಗಳು ತನಿಖೆ ಆಗಬೇಕಾ ಆಗಬಾರ್ದ, ಆ ವ್ಯಕ್ತಿಯ ವಿರುದ್ಧ ಹೋಗ್ಬೇಕಾ ಹೋಗ್ಬಾರ್ದ? ಈ ನಿಟ್ಟಿನಲ್ಲಿ ಆಲ್ರೆಡಿ ನಮ್ಮ ಹೇಳಿಕೆಗಳು ಸಬ್ಮಿಷನ್ ಆಗಿವೆ ಕೋರ್ಟ್ಗಳಲ್ಲಿ. ಆ ಕಾರಣದಿಂದ ಅದರ ಫಲಿತಾಂಶವನ್ನು ಕಾಯ್ತಾ ಇದ್ದೇವೆ. ಮೌನವಾಗಿ ನಡೀತಿರುವ ಕ್ರಾಂತಿಗಳಿವು. ಆದರೆ ದುರುಳಗೊಳಿಸುವಂಥದ್ದು, ಯಾಕೆಂದರೆ ತಕಡಿ ಮೂಲಕವಾಗಿ ನೋಡಬೇಕು, ತೌಲನಾತ್ಮಕವಾಗಿ ನೋಡಬೇಕು. ಯಾಕೆ ಅಂತ ಹೇಳಿದರೆ, ಇಲ್ಲ ಅಂತ ಹೇಳಿದರೆ ತಪ್ಪಾಗತ್ತೆ. ನ್ಯಾಯಾಲಯದ, ಅದರಲ್ಲೂ ಸಿ ಬಿ ಐ ನ್ಯಾಯಾಲಯದ ಏನು ಹೇಳಿದ್ದೀರಾ, ಆ ಹೇಳಿದ ವಿಚಾರಕ್ಕೆ ನಾವು ಕಡಾಖಂಡಿತವಾಗಿ ಅಂಟ್ಕೊಂಡಿದ್ದೇವೆ. ಯಾಕೆ ಅಂತ ಹೇಳಿದರೆ, ಒಂದು ನ್ಯಾಯಾಲಯ ಗಪ್ಚಿಪ್ಪಾಗಿರು, ಕೈ ಕಟ್ ಬಾಯಿ ಮುಚ್ಚು ಅಂತ ಹೇಳಿದಾಗ ಕೈ ಕಟ್ ಬಾಯಿ ಮುಚ್ಚಿದ್ದೀವಿ. ಅದೇ ನ್ಯಾಯಾಲಯ ನೋಡು, ಇದು ನೀನು ಬಲವಂತವಾಗಿ ಸಿಕ್ಕಿಸಲಾಗಿದೆ, ಇದರಲ್ಲಿ ನೀವೆಲ್ಲರೂ ಪಾತ್ರಧಾರಿಗಳು ಅಂತ ಹೇಳಿದಾಗ ಆಗ ಬಾಯಿ ಎತ್ತಿ ಗಾಳಿಗೆ ಬಿರುಗಾಳಿಯಂತೆ ದೇಶ ವಿದೇಶಗಳಲ್ಲಿಯೂ ಕೂಡ ಈ ಬಗ್ಗೆ ಮಾಹಿತಿಯನ್ನು ಹರಡಲಿಕ್ಕೆ ಮಾತನಾಡಿದ್ದೇವೆ. ಇಲ್ಲಿ ಏನಂತ ಹೇಳಿದರೆ, ನಮ್ಮನ್ನು ಬಾಳೆ ಅಷ್ಟು ಪ್ರೀತಿಸುವ, ಪ್ರೇಮಿಸುವ ಅಗಾಧವಾದಂಥ ಜನಕೋಟಿ ಏನಿದೆ ಅವರಿಗೆ ನಾವು ಶರಣು ಹೇಳಬೇಕು. ಯಾಕೆ ಅಂತ ಹೇಳಿದರೆ ಅವರು ನಮಗೆ ಕೊಟ್ಟ ಬೆಂಬಲ, ಶಕ್ತಿ, ಯೋಗ್ಯತೆ, ಪ್ರಜ್ಞೆ, ಆ ಸತ್ಯಪ್ರತೆಗೆ ಅವರು ಕೊಟ್ಟಂಥದ್ದು ನಾವು ಮಾತನಾಡಲಿ ಅನ್ನುವಂಥದ್ದು. ಆದರೆ ಅವರೆಲ್ಲರಿಗೂ ಅವರೆಲ್ಲರಿಗೂ ಗೊತ್ತಿದೆ ಕಾನೂನನ್ನು ಮೀರಿ ನಾವಿಬ್ಬರೂ ಏನು ಮಾಡೋದಿಲ್ಲ ಅಂತೇಳಿ. ಆ ಒಲವು ಅವರಲ್ಲಿರೋದ್ರಿಂದ, ಆ ಒಲವನ್ನು ನಾವು ಉಳಿಸ್ಕೋಬೇಕಾಗಿರೋದ್ರಿಂದ ನಾವು ಮಾತನಾಡದೇ ಇರುವಂಥದ್ದು ಒಂದು ಫಲಿತಾಂಶ ಬರುವವರೆಗೂ ಮೌನ ವಹಿಸುವಂಥದ್ದು, ಆ ಮೂಲಕವಾಗಿ ಬದಲಾವಣೆ ತರುವಂಥದ್ದು, ಕ್ರಾಂತಿಯನ್ನು ತರುವಂಥದ್ದು ಒಂದು ವಿಚಾರ ಅಲ್ವಾ ಸರ್? ಯಾಕೆ ಅಂತ ಹೇಳಿದರೆ ಈ ಕ್ರಾಂತಿ ಅನ್ನುವಂಥದ್ದು ಮೃದುವಾಗಿರುತ್ತೆ, ಕಠೋರವಾಗಿಯೂ ಇರುತ್ತೆ, ಮತ್ತು ಎಲ್ಲಕ್ಕಿಂತ ಸತ್ಯ ಯಾವಾಗಲೂ ಕಠೋರವೇ, ಈಗಿಂದ ಅಲ್ಲ ಆಗಿಂದಲೂ ಕೂಡ.
ಮೇಲ್ಮನವಿ ಸಲ್ಲಿಸೋದಕ್ಕೆ ರಾಜ್ಯ ಸರ್ಕಾರದ ಮೇಲೆ ಯಾವ ರೀತಿಯ ಒತ್ತಡವನ್ನು ಒಡನಾಡಿ ತರ್ತಿದೆ?
ರಾ ಮೇಲ್ಮನವಿಯನ್ನು ಒತ್ತಡ ತರಬೇಕಾದದ್ದು ಒಂದು ಸಣ್ಣ ಕಿರು ಸಂಸ್ಥೆ ಅಲ್ಲ ಸರ್. ಈ ಅವಿವೇಕಿ ಸರ್ಕಾರಕ್ಕೆ ನಾವು ಅಂತ ಹೇಳಿದರೆ ಜನ ಜನರು ಜನ ಜನರು ವೋಟ್ ಹಾಕಿ ಗೆಲ್ಲಿಸಿದ ಸರ್ಕಾರಕ್ಕೆ ಒಂದು ಪ್ರಜ್ಞೆ ಇರಬೇಕು. ಮತ್ತು ಯಾರನ್ನೋ ಪಾಪಕ್ರೀಡೆಯಲ್ಲಿ ಅಥವಾ ಪಾಪಿಷ್ಟನ ಅಂತೆ ನೋಡುವಂತೆ ಮಾಡ್ತಾ ಇರುವಂಥದ್ದು ಕೂಡ ತಪ್ಪೆ. ಯಾಕೆ ಅಂತ ಹೇಳಿದರೆ ಅದು ಒಂದು ತನ್ನ ಒಡಲ ಮಗು, ಆ ಮಗುವಿಗೆ ನ್ಯಾಯ ದಕ್ಕಿಸುವ ನಿಟ್ಟಿನಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಮೌನ ವಹಿಸಿರುವಂಥದ್ದು ಅದಕ್ಕಿಂತ ಅಸಹ್ಯಕರವಾದದ್ದು ಮತ್ತೇನಿದೆ? ನಾನು ಸಾಮಾನ್ಯವಾಗಿ ರಾಜಕೀಯ ಮಾತನಾಡಲ್ಲ, ಆದರೆ ಎಲ್ಲ ರಾಜಕೀಯ ಪಕ್ಷಗಳ ಮೌನ ನಮ್ಮನ್ನು ದಿಗಿಲುಟ್ಟಿಸುತ್ತೆ. ಹಾಗಾದರೆ ಇವರಿಗೆ ಸಾವು ಬೇಕಾಗಿಲ್ಲ, ಮಗುವಿನ ನೋವು ಬೇಕಿಲ್ಲ, ತಾಯಿಯೊಬ್ಬಳ ಕೂಗು ಬೇಕಿಲ್ಲ. ಅದೆಷ್ಟೋ ಮಕ್ಕಳು ಸಾಯ್ತಾ ಇವೆ, ಆದರೂ ಇದು ಎಚ್ಚೆತ್ತುಕೊಳ್ತಾ ಇಲ್ಲ. ಆಗ ನಮಗೆ ಒಂದು ರೀತಿಯಾಗಿ ಬೇಜಾರಾಗತ್ತೆ. ಈ ಬೇಜಾರು ಮೂಲಕವಾಗಿ ಸರ್ಕಾರವನ್ನು ಮೃದು ಭಾಷೆಯಿಂದ, ಸತ್ಯದ ಭಾಷೆಯಿಂದ ತನಿಖೆಗೆ ಆದೇಶಿಸಿ ಅಂತ ಅಷ್ಟೇ ನಾವು ಕೇಳ್ಬೋದೇ ವಿನ ಮತ್ತೇನನ್ನೂ ಹೇಳಲಿಕ್ಕೆ ಸಾಧ್ಯವಿಲ್ಲ. ತನಿಖೆಗೆ ಆದೇಶಿಸಿ. ವಿರೋಧ ಪಕ್ಷದವರು ಈ ಪ್ರಶ್ನೆಯನ್ನು ಎತ್ತುತ್ತಿಲ್ಲ, ಆಡಳಿತ ಪಕ್ಷದವರು ಇದನ್ನು ಎತ್ತುತ್ತಿಲ್ಲ. ಮತ್ತು ಕೆಲವು ಅಂಶಗಳಲ್ಲಿ ವಿಫಲರಾಗ್ತಿದ್ದಾರೆ ಹೋರಾಟಗಾರರು ಕೂಡ, ನಮ್ಮನ್ನೂ ಸೇರಿದ ಹಾಗೆ. ಏನಂತ ಹೇಳಿದರೆ ನಾವು ದೃಢವಾಗಿ ಸ್ವಚ್ಛವಾಗಿ ಮುಂಚೂಣಿಯಲ್ಲಿರಬೇಕಾದಂಥ ನೊಂದ ವ್ಯಕ್ತಿಗಳು ಮುಂಚೂಣಿಯಲ್ಲಿ ನಿಲ್ಲಲಿಕ್ಕಾಗದೇ ಇರುವ ಅಸಹಾಯಕತೆಗೆ ಸೃಷ್ಟಿಯಾಗ್ತಾ ಇದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಒಂದು ಪ್ರಕರಣವು ನಮ್ಮನ್ನು ನಾಯಕರನ್ನಾಗಿ ಮಾಡೋದಿಲ್ಲ.
ಸಾವಿರಾರು ಪ್ರಕರಣ ನಮ್ಮ ಎ ಡಿ ಜಿ ಪಿ ಅವರಾಗಿದ್ದ ಕೆಂಪಯ್ಯನವರು ಆಕಾಶ ನೋಡೋಕೆ ನುಗ್ಗ್ ನುಗ್ಲಾಕೆ ಪರಶುರಾಮ್ ಅಂತ, ಹಾಗೆ ಆಕಾಶ ನೋಡೋಕ್ಕೆ ನುಗ್ಗ್ ನುಗ್ಲಾಕೆ ನಮಗೆ ಆಕಾಶದಲ್ಲಿರುವ ನಕ್ಷತ್ರ ನೋಡೋಕ್ಕೆ ಜನಸಂದಣಿ ಆಗಿ ಮಾಡೋದೇಕೆ? ಅಲ್ಲಿ ಒಂದು ಮಿತಿ ಇದೆ, ಅದೊಂದು ಮಿತಿ ಇದೆ. ಯಾಕೆ ಅಂತ ಹೇಳಿದರೆ ಬೇರೆ ಬೇರೆ ಪ್ರಕರಣದಲ್ಲಿ ಯಾರು ನೊಂದಂಥವರು ಅವರು ಮುಂಚೂಣಿಯಲ್ಲಿ ನಾಯಕತ್ವವನ್ನು ಪಡೆದುಕೊಳ್ಳಲ್ಲಿ ವಿಫಲರಾಗ್ತಿದ್ದಾರೆ. ಅದು ಕೂಡ ಗಮನಿಸಿದ್ದೇವೆ. ಅದು ಕೂಡ ನಾಯಕತ್ವದ ಅಪಾಪಿತನ ಸತ್ತವಳ ವಿಚಾರದಲ್ಲಿ ಇರಬಾರ್ದು. ಒಂದು ಆ ಅಪಾಪಿತನದಿಂದ ವಿರುದ್ಧವಾಗಿಯೇ ನಾವು ಉಳಿದಿದ್ದೇವೆ ಸರ್. ಹಾಗಾಗಿ ಸರ್ಕಾರ ಇದೇ ನಿಟ್ಟಿನಲ್ಲಿ ಪ್ರಯತ್ನ ಆಗಬೇಕು. ಅದರ ಒತ್ತಡ ನಮ್ಮದು ನಿರಂತರ ಮತ್ತು ಯಾವುದೇ ರೀತಿಯ ರಾಜಿಗಳಿಲ್ಲ.
ಬಹಳಷ್ಟು ಜನ ಕಾಮೆಂಟ್ಗಳ ಮೂಲಕ ಆಗ್ರಹ ಮಾಡೋದು ಒಡನಾಡಿ ಸಂಸ್ಥೆ ಈ ವಿಚಾರದಲ್ಲಿ ಮತ್ತಷ್ಟು ಸಕ್ರಿಯ ಆಗಬೇಕು, ಬಲವರ್ಧನೆಗೊಳಿಸಬೇಕು ಅನ್ನೋದೇ ಆಗಿದೆ. ಅದ್ರ ಬಗ್ಗೆ ಒಂದು ಸಂದೇಶ.
ಏನಿಲ್ಲ, ಜನ ನಿರಂತರವಾಗಿ ಹೇಳ್ತಿದ್ದಾರೆ, ಆಗಲೇ ಹೇಳಿದ್ದೇನೆ. ಅವರ ಪ್ರೀತಿಗೆ, ಅವರ ಪ್ರೇಮಕ್ಕೆ, ಅವರ ವಿಚಾರಕ್ಕೆ ಧನ್ಯವಾದಗಳು, ಪ್ರೀತಿಪೂರ್ವಕವಾದ ನಮಸ್ಕಾರಗಳು. ಆದರೆ ಕಾನೂನನ್ನು ನಾವು ಅರ್ಥ ಮಾಡ್ಕೋಬೇಕು. ನಾನೊಬ್ಬ ಸಂಘಟಕನಾಗಿ, ನಾನೊಬ್ಬ ಸಂಸ್ಥೆಯ ಮುಖ್ಯಸ್ಥನಾಗಿ, ಅಥವಾ ನಾನೇ ಆಗಲಿ ಸ್ಟ್ಯಾನ್ಲಿ ಅವರೇ ಆಗಲಿ ಒಂದು ಸಂಸ್ಥೆಯ ಮುಖ್ಯ ಭಾಗಗಳಾಗಿ ಮತ್ತು ಸರ್ವ ಜನರ ಹಿತವನ್ನು ಬಯಸುವ, ಸರ್ವ ಧರ್ಮವನ್ನು ಹಿತವನ್ನು ಬಯಸುವ ವ್ಯಕ್ತಿಗಳಾಗಿ, ಕಾನೂನನ್ನು ಗೌರವಿಸುವ ವ್ಯಕ್ತಿಗಳಾಗಿ ನಾವು ಕಾನೂನನ್ನು ಮುರಿಯಬಾರದು. ಅವರು ಕಾನೂನನ್ನು ತೆರ್ಕೊಳ್ಳಿ, ಅಲ್ಲಿವರೆಗೂ ಹಾಕಿದ್ದೇವೆ. ಎಲ್ಲ ಜನರಿಗೂ ಅನುಭವ ಏನಿದೆ, ಕಾನೂನು ಡಿಲೇ, ಆ ಡಿಲೇ ಆದಮೇಲೆ ಒಂದು ಉತ್ತರ ಬರುತ್ತೆ. ಆ ಉತ್ತರಕ್ಕೋಸ್ಕರ ಕಾಯೋಣ. ಅಲ್ಲಿವರೆಗೂ ನಮ್ಮನ್ನು ಮಾತನಾಡಿಸುವ ಪ್ರಕ್ರಿಯೆಗಿಂತಲೂ ಹೆಚ್ಚಾಗಿ ಜನಮನ್ನಣೆ ಗಳಿಸುವ ಪ್ರಕ್ರಿಯೆಯಲ್ಲಿ ಕೆಲಸ ಮಾಡೋಣ. ಇಲ್ಲದ ಮಗುವಿನ ವಿಚಾರ ಇಲ್ಲಿ ನಾವೆಲ್ಲರೂ ಸೇರಿ ಧ್ವನಿಯಾಗೋಣ ಅಂತ ಹೇಳಿ ನನ್ನ ಆಶಯ. ಆ ವಿಚಾರವನ್ನೇ ಅವ್ರಿಗೆ ಹಂಚಿಕೊಳ್ಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.